ಮುಗಿಲೆತ್ತರಕ್ಕೆ ಹಾರುತ್ತಿದೆ ತ್ರಿವರ್ಣಧ್ವಜ, ತ್ರಿವರ್ಣಧ್ವಜ, ಸಾರುತ್ತಿದೆ ನಮಗೆ ಈ ಸಂದೇಶವ, ಈ ಸಂದೇಶವ. ಕೇಸರಿಯ ಧೈರ್ಯ ಎಲ್ಲರಲ್ಲೂ ಇರಲಿ, ಪರಿಶುದ್ಧ ಬಿಳುಪು ಮನಸ್ಸಿಗೆ ಶಾಂತಿ ತರಲಿ, ಹಚ್ಚ ಹಸಿರು ಎಲ್ಲೆಡೆ ಪ್ರಗತಿ ತುಂಬಲಿ. ಮುಗಿಲೆತ್ತರಕ್ಕೆ ಹಾರುತ್ತಿದೆ ತ್ರಿವರ್ಣಧ್ವಜ, ತ್ರಿವರ್ಣಧ್ವಜ. ಅಶೋಕ ಚಕ್ರ ಧರ್ಮದ ಹಾದಿಯಲ್ಲಿ ನಾವೆಲ್ಲರೂ ಸಾಗೋಣ, ಒಗ್ಗಟ್ಟಿನಲ್ಲಿ ನಮ್ಮ ಬಲವಿದೆ ಎಂದು ಮಂತ್ರ ಜಪಿಸೋಣ. ನಮ್ಮ ಹೆಮ್ಮೆಯ ಭಾರತ ಮಾತೆಗೆ ಜೈಕಾರ ಹಾಕೋಣ, ಜೈಕಾರ ಹಾಕೋಣ. ಮುಗಿಲೆತ್ತರಕ್ಕೆ ಹಾರುತ್ತಿದೆ ತ್ರಿವರ್ಣಧ್ವಜ, ತ್ರಿವರ್ಣಧ್ವಜ, ತ್ರಿವರ್ಣಧ್ವಜ.